Bagalkot Panchayat Raj engineering ವಿಭಾಗ, ಹುನಗುಂದ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪ ವಿಭಾಗ 2023-24ನೇ ಸಾಲಿನಲ್ಲಿ ದ್ರವ ತ್ಯಾಜ್ಯ ಕಷ್ಟು ನೀರು ನಿರ್ವಹಣೆಯಲ್ಲಿ ಮಲತ್ಯಾಜ್ಯ ಅಂದಾಜು ಮೊತ್ತ 79.60 ಲಕ್ಷ ರೂಪಾಯಿಯ ಕಾಮಗಾರಿಗೆ ಭೂಮಿ ಪೂಜಾ ಸಮಾರಂಭವನ್ನ ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರ್ ಅವರ ಅಮೃತ ಹಸ್ತದಿಂದ ಬಲಕುಂದಿ ಮತ್ತು ಚಿಕ್ಕಕೊಡಗಲಿ ಗ್ರಾಮದಲ್ಲಿ ಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಪಂಚಾಯತ್ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು.
ಇದಲ್ಲ, ಇದು
ಸರ, ಸರ, ಸರ್, ನೋಡ್ರಿ.
ಆಯ್ತಾ? ಬರ್ರಿ. ಅಲ್ಲಿ ಹೇಳಿನಿ, ಅವ್ರು ಬಂದು ಇದ್ರಾಗ ಅಟೆಂಡ್ ಮಾಡಿಸಿಬಿಡೋದು.
ಮಾಡ್ಬಿಡ್ತೇನೆ.
ಅದನ್ನ ಬಂದ್ ಮಾಡೋದು ಅಷ್ಟೇ.
ಇದು ಒಡ್ಡಿನ ಸರಿಸಿ ಒಂದು ಗಂಟೆ.
ಒಂದು ಟ್ರೆಂಚ್ ಮಾಡ್ಕೊಡ್ತೇನೆ.
ಆಯ್ತು, ಆಯ್ತು, ಮೊದಲು ಇತ್ರಿ, ಮುಚ್ಚೈತ್ರಿ ಅದು.
ಮಾಡಿಸ್ತೀನಿ. ನಡಿ, ನಡಿ, ಸರಿ, ನಡಿ, ಮಾಡಿಸ್ತೀನಿ.
ಸರ್, ಸರ್, ಈ ಕಡೆ ಸರ್.
ಜಾಗ ಫುಲ್ ಐತೆ ಸರ್ ಅದು.
ನಮ್ಮ ಚಿಕ್ಕಕೊಡಗಲಿ ಕೆರೆ ಅಭಿವೃದ್ಧಿಗೋಸ್ಕರ ಸುಮಾರು ನಮ್ಮ ಸಣ್ಣ ನೀರಾವರಿ ಇಲಾಖೆಯ ಅಡಿಯಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತೇನು ಕೆನಲ್ಗಳು ರಿಪೇರಿ ಇರ್ಬೋದು, ಬದುಗಳು ರಿಪೇರಿ ಇರ್ಬೋದು ಮತ್ತು ಬಂಡೆಗಳನ್ನು ಕೂಡ ರಿಪೇರಿ ಮಾಡುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು 50 ಲಕ್ಷ ರೂಪಾಯಿ ಅನುದಾನದ ಈ ಒಂದು ಅಭಿವೃದ್ಧಿ ಕೆಲಸವನ್ನು ಇವತ್ತು ನಾವು ಪ್ರಾರಂಭಗೊಳಿಸಿದ್ದೇವೆ. ಬಹುತೇಕ ಈ ಭಾಗದ ರೈತರಿಗೆ ಇವತ್ತು ನೀರಾವರಿ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ಹಿಂದೆ ಏನು ಈ ಒಂದು ಚಿಕ್ಕಕೊಡಗಲಿ ಆಗಿರ್ಬೋದು, ಬಲಕುಂದಿ ಕೆರೆಗಳನ್ನು ತುಂಬಿಸುವಂಥ ವ್ಯವಸ್ಥೆ ಈಗಾಗಲೇ ನಮ್ಮ ನಂದವಾಡಗಿ ನೀರಾವರಿ ಯೋಜನೆಯಲ್ಲಿ ಈಗಾಗಲೇ ಆಗಿದೆ. ಅದೇ ರೀತಿ ಈ ಒಂದು ಅಭಿವೃದ್ಧಿ ಕೆಲಸಗಳು, ಯಾಕಂದರೆ ಅದು ರೈತರಿಗೆ ಸಮರ್ಪಕವಾಗಿ ನೀರು ಮುಟ್ಟಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ಕೈಗೊಂಡಿದ್ದೇವೆ. ಇನ್ನೂ ಅನೇಕ ಕೆರೆಗಳನ್ನು ತುಂಬಿಸುವಂಥದ್ದು ಮತ್ತು ಅಭಿವೃದ್ಧಿಪಡಿಸಿ ಅದಕ್ಕೆ ನೀರನ್ನು ಒದಗಿಸುವಂಥ ಕೆಲಸ ಮತ್ತು ರೈತರಿಗೆ ನೀರನ್ನು ಒದಗಿಸುವಂಥ ಕೆಲಸ ಬರೋ ದಿನಗಳಲ್ಲಿ ಅವನ್ನ ಕೈಗೊಳ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.